ಮುಂದುವರಿತಾ ಸಿಂಹರಾಶಿ. ಏಕಾದಶದ ಗುರುವಿನ ಫಲ ಪುನಃ ಶುರುವಾಗಿದೆ. ವ್ಯಾಪಾರ ಪ್ರಗತಿ, ಧನಾದಾಯ ಅವಕಾಶಗಳು, ಕೆಲಸ ಇಲ್ಲದೇ ಇರತಕ್ಕಂಥವ್ರಿಗೆ ಕೆಲಸದ ಅವಕಾಶ, ಇರುವ ಕೆಲಸದಿಂದ ಬದಲಾವಣೆ, ಬಡ್ತಿ, ಸ್ಥಳ ಬದಲಾವಣೆ, ವಾಸ ಬದಲಾವಣೆ, ಅನೇಕ ಬದಲಾವಣೆಗಳ ಯೋಗಗಳು ಇರ್ತಕ್ಕಂತಹ ತಿಂಗಳು ಡಿಸೆಂಬರ್ ಮಾಸ. ರಾಶಿಶನು ರವಿ ಚತುರ್ಥದಲ್ಲಿ ಕೇಂದ್ರದಲ್ಲಿ ಇರುವುದರಿಂದ ರಾಜಕಾರಣಿಗಳಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಶಕ್ತಿ ಬರ್ತದೆ. ಅಷ್ಟೇ ಶತ್ರುಗಳ ಉಪದ್ರವೂ ಇರ್ತಕ್ಕಂಥ ತಿಂಗಳು. ನೀವೆಷ್ಟು ಜಾಗೃತರಾಗಿರ್ತೀರೋ ಅಷ್ಟು ಒಳ್ಳೆಯದು. ಗುರುವಿನ ಅನುಕೂಲ ಇದೆ, ಶನಿ ರಾಹುಗಳ ಅನುಕೂಲ ಇರೋದಿಲ್ಲ. ಹಾಗಾಗಿ ಆದಷ್ಟು ನಿಮ್ಮ ಜಾಗ್ರತೆಯಲ್ಲಿ ಇರಬೇಕು. ಅಧಿಕಾರ ವರ್ಗದವರು, ರಾಜಕಾರಣಿಗಳು, ದೊಡ್ಡ ದೊಡ್ಡ ಸ್ಥಾನದಲ್ಲಿ ಇರ್ತಕ್ಕಂಥವರು ಸಿಂಹರಾಶಿಯವರು. ಶ್ರೀ ನರಸಿಂಹದೇವರ ಅಭಿಷೇಕ ಸೇವೆ, ತುಪ್ಪ ದೀಪ ನಮಸ್ಕಾರ ಇದನ್ನೆಲ್ಲ ವಿಶೇಷವಾಗಿ ಮಾಡಿ ದೇವತಾ ಅನುಗ್ರಹವನ್ನು ಪಡೆಯಿರಬೇಕು.
ಇದು Asianet news network ಪ್ರಸ್ತುತಿ.